ಇವತ್ತು ನಾವು Karnataka ತಕ್ಕಿಂದ ಮೈಸೂರಿಗೆ ಬಂದಿದ್ದೀವಿ. ಮೈಸೂರಲ್ಲಿ ಏನಂದ್ರೆ ಅರುಣ್ ಯೋಗಿರಾಜ್ ಅಯೋಧ್ಯೆಯಲ್ಲಿ ರಾಮ ಮಂದಿರ ಏನಿದೆ, ಆ ರಾಮ ಮಂದಿರದಲ್ಲಿ ಇರೋ ಬಾಲರಾಮ ವಿಗ್ರಹ ಅನ್ನ ಸ್ಕಲ್ಪ್ಟ್ ಮಾಡಿರುವಂತ ಅರುಣ್ ಯೋಗಿರಾಜ್ ಅವರ ನಿವಾಸದಲ್ಲಿ ಇದ್ದೇವೆ. ಅವರ ಫ್ಯಾಮಿಲಿ ಮೆಂಬರ್ಸ್, ಅವರ ವೈಫ್, ಎಲ್ಡರ್ ಬ್ರದರ್, ಮದರ್ ಮತ್ತೆ ಎಲ್ಲಾ ಫ್ಯಾಮಿಲಿ ಮೆಂಬರ್ಸ್ ಜೊತೆ ಕೂಡ ಹೋಗಿ ಇವತ್ತು ನಾವು ಅವ್ರನ್ನ ಮಾತಾಡಿಸ್ತೀವಿ. ಇಲ್ಲಿ ಫುಲ್ಲು ಇದೆ ಅವರ ಆಫೀಸ್. ಅಂದ್ರೆ ಅವರು ಡೇ ಒನ್ ಇಂದ ಫಾರ್ the last 6 generations ಎಲ್ಲ ವಿಗ್ರಹಗಳನ್ನ, ಮೂರ್ತಿಗಳನ್ನ ಇದೇ ಕಲ್ಲಿನಿಂದ ಮಾಡಲಾಗ್ತಾ ಇದೆ. ಫಾರ್ the last 6 generations ಎಲ್ಲರೂ ಇದೇ ಜಾಗದಲ್ಲಿ ಕೂತು ಒಂದು ಬ್ಯೂಟಿಫುಲ್ ಇಂಟ್ರಿಕೇಟ್ ಆಗಿ ಇರುವಂತ ಒಂದು ಮೂರ್ತಿನ ಕ್ರಿಯೇಟ್ ಮಾಡುವಂತ ಜಾಗ. ನೀವು ನೋಡಿದ್ರೆ ಎಲ್ಲ ಕೂಡ ದೇವರ ರಿಲೇಟೆಡ್ ಮೂರ್ತಿನೇ. ಆರ್ಕಿಟೆಕ್ಚರ್ ಆಗ್ಲಿ, ಆರ್ಟ್ ಆಗ್ಲಿ, ಕ್ರಿಯೇಷನ್ ಆಗ್ಲಿ, ಟ್ರೂಲಿ ಬ್ಯೂಟಿಫುಲ್ ಟ್ಯಾಲೆಂಟ್ ಇದು. ಇದು ಮಾಡೋದು ಖಂಡಿತ ಸುಲಭ ಅಲ್ಲ. ನೀವಲ್ಲಿ ವಿಜುವಲ್ಸ್ ಅಲ್ಲಿ ನೋಡ್ತಾ ಇರ್ಬೋದು, ಎಲ್ಲಾನು ಬರೀ ಅವ್ರ ಕೈನಲ್ಲೇ ಅವರು ಮಾಡೋದು. ಏನೂ ಒಂದು ಸೊಫಿಸ್ಟಿಕೇಟೆಡ್ ಮೆಷಿನ್ ಆಗ್ಲಿ, ಹೈ ಟೆಕ್ನಾಲಜಿ ಆಗ್ಲಿ ಏನೂ ಕೂಡ ಬಳಸಲ್ಲ. ಅವರ 2 ಹ್ಯಾಂಡ್ಸ್ ಇಂದಲೇ ಎಲ್ಲಾನು ಅವರು ಫಾರ್ಮ್ ಮಾಡ್ತಾ ಇರೋದು. ಅವರ ಮಾವ ಕೂಡ ನಮ್ಮೊಂದಿಗೆ ಇವತ್ತು ಜಾಯಿನ್ ಆಗ್ತಾ ಇದ್ದಾರೆ. ಸರ್, ನಿಮ್ಮ ಹೆಸರು ಹೇಳಿ, ಮತ್ತೆ ನಿಮ್ಮ ಮೂಲತಃ ಯಾವ ಊರಿನವರು, ಮತ್ತೆ ಅರುಣ್ ಅವರು ಪರ್ಸ್ನಲಿ sculptor ಅರುಣ್ ಅದು ಓಕೆ, ಬಟ್ ಅವರು ಮನೇಲಿ ಯಾವ ರೀತಿ ಇರ್ತಾರೆ? What is Arun like?
ನನ್ನ ಹೆಸರು ಪ್ರಹ್ಲಾದ್ ವಿ ಅಂತೇಳಿ. I am from Shivamogga. ನಾನು ಶಿವಮೊಗ್ಗದ. ನಾನು ಮದುವೆ ಆಗಿರೋದು ಇಲ್ಲಿ. ಒಬ್ಬ ಶಿಲ್ಪಿ ಬಸವಣ್ಣವರ ಮೂರನೇ ಮಗಳು ನಾನು ಮದುವೆ ಆಗಿರೋದು. ನಾನು 38 ವರ್ಷ ಆಯಿತು. I am a civil engineer. I work in public works department is my background. And Arun Yogiraj ಇದಾನಲ್ಲ, ಸಣ್ಣ ಮಗುವಿಂದ ನೋಡಿದ್ದೀನಿ ಅವನು. ಸಣ್ಣ ಮಗುವಿಂದ ನೋಡ್ತಾ ಇದ್ದೀನಿ. ಅವ್ನು ಫಸ್ಟು BCom ಮಾಡ್ದೆ, MBA ಮಾಡ್ದೆ. ಜೊತೆಗೆ ಅವ್ರ ತಂದೆ ಜೊತೆಗೆ ಇದ್ದು ಕೆಲಸಗಳೆಲ್ಲ ನೋಡ್ತಾ ಇರ್ತಿದ್ದ. ನೋಡ್ಬಿಟ್ಟು ಅದೆಲ್ಲ ಮಾಡ್ಕೊಂಡಿದ್ದ. MBA complete ಮಾಡಿ ಒಂದು ಕೆಲಸಕ್ಕೆ ಹೋದ. ಆಮೇಲೆ ಅವನಿಗೆ ಇಂಟ್ರೆಸ್ಟ್ ಬರಲಿಲ್ಲ, ಬೇಡ ಅಂದ್ಬಿಟ್ಟು ಸ್ಕಲ್ಪ್ಚರ್ ವರ್ಕಿಗೆ ಜಾಯ್ನ್ ಆದ. ಮಾಡ್ಬಿಟ್ಟು ಅವ್ರ ತಂದೆ ಜೊತೆಗೆ ಟ್ರೈನಿಂಗ್ ತಗೊಂಡು ಕೆಲಸ ಮಾಡ್ಕೋತಾ ಪಿಕಪ್ ಆಗ್ತಾ ಬಂದ. ಮಾಡ್ತಾ ಮಾಡ್ತಾ ಬೇಕಾದಷ್ಟು ಬೆಂಗಳೂರು, ಮೈಸೂರು ಎಲ್ಲ ಕೆಲಸ ಮಾಡ್ದ. ಅದರಲ್ಲಿ ಫಸ್ಟ್ ಕಾಣಂತ ಒಳ್ಳೆ ಕೆಲಸ ಅಂತಂದರೆ ತುಮಕೂರು ಸಿದ್ಧಗಂಗಾ ಮಠದ ಸ್ವಾಮೀಜಿದು ಮಾಡ್ದೆ. ಶಿವಕುಮಾರ್ ಸ್ವಾಮೀಜಿ ಸ್ಟ್ಯಾಚ್ಯೂ ಮಾಡ್ದೆ. ಸ್ಟ್ಯಾಚ್ಯೂ ಮಾಡಿ ಆ ಸ್ಟ್ಯಾಚ್ಯೂ ಯಾವ ಥರ ಇತ್ತಪ್ಪ ಅಂತಂದರೆ, ಇಲ್ಲೇ ಇಲ್ಲೇ ಬಂದು ಇಲ್ಲಿ ಕೂತ್ಕೊಳ್ಳೋ ಸ್ಟ್ಯಾಚ್ಯೂ ಕೂತಿರೋ ಅವ್ರ ಮಠದವ್ರೆಲ್ಲ ಬಂದು ಕೂತ್ರೆ ಸ್ವಾಮೀಜಿ ಅಲ್ಲೇ ಕೂತಿರೋ ಅನ್ನಂಗಿತ್ತು. ಅಷ್ಟು ಚೆನ್ನಾಗಿ ಕಾರ್ವ್ ಮಾಡಿದೆ. It was so nice. That is his first step. ಅದು ಆದಮೇಲೆ ನೆಕ್ಸ್ಟ್ ಏನು ಮಾಡ್ದೆ, ಜಯಚಾಮರಾಜ ಒಡೆಯರ್ ಸ್ಟ್ಯಾಚ್ಯೂ ಆರ್ಡರ್ ಸಿಕ್ತು ಅವನಿಗೆ ಇಲ್ಲಿ ಹಾರ್ಡಿನ್ ಸರ್ಕಲಲ್ಲಿ. ಆ ಸ್ಟ್ಯಾಚ್ಯೂ ಮಾಡ್ದೆ. ಸ್ಟ್ಯಾಚ್ಯೂ ಮಾಡಿ ಇಲ್ಲೇ ಅಲ್ಲೇ ಮಾಡಿದ್ದವನು. ಸ್ಟ್ಯಾಚ್ಯೂ ಮಾಡಿದಾಗ ಫುಲ್ ಎಲ್ಲ ಅದು ಹೈನಸ್ ಮನೆ ಹೋಗಿ ಫೋಟೋ ತೊಗೊಂಡು ಮಾಡಿ ಸ್ಟಡಿ ಮಾಡಿ ಮಾಡ್ದೆ. ಹೈನಸ್ ಮನೆಯವರೇ ಬಂದು ನಾಲ್ಕೈದು ಸತಿ ನೋಡ್ಕೊಂಡು ಹೋದ್ರು. ಎಸ್, ನೋಡ್ಬಿಟ್ಟು they appreciated. S, ನಮ್ಮ ಹೈನಸ್ ಹೀಗೆ ಇದ್ರು ಅಂತ ಹೇಳ್ಬಿಟ್ಟು ಅಕ್ಸೆಪ್ಟ್ ಮಾಡಿದ್ರು. ಸೊ ಅದಾದಮೇಲೆ ನೆಕ್ಸ್ಟು ಒಂದು ಹನುಮಂತನ ಸ್ಟ್ಯಾಚ್ಯೂ ಮಾಡ್ದೆ KR ನಗರಕ್ಕೆ. ಅದು ಅಬೌಟ್ 21 ಫೀಟು. ಹಾಂ, ಅದು ನೋಡ್ಬಿಟ್ಟು ಅದೆಲ್ಲ ಆಯಿತು. ಅದಾದಮೇಲೆ ನೆಕ್ಸ್ಟು ಇದು ಮಾಡ್ದೆ ಇಲ್ಲಿ ಶಂಕರಾಚಾರ್ಯ ಸ್ಟ್ಯಾಚ್ಯೂ ಮಾಡ್ದೆ ಕೇದಾರ್ನಾಥದಲ್ಲಿ. ಅದು ಮಾಡಿ ಮುಗಿಸಿದ್ಮೇಲೆ ನ್ಯಾಷನಲ್ ಲೆವೆಲೆಲ್ಲ ಅಪ್ರಿಸಿಯೇಷನ್ ಆಯಿತು. ಆಮೇಲೆ ನೇತಾಜಿ ಸುಭಾಷ್ ಚಂದ್ರ ಬೋಸ್ ಮಾಡ್ದೆ ಇಲ್ಲಿ ಗೇಟ್ ವೇ ಆಫ್ ಇಂಡಿಯಾಕ್ಕೆ. ಅದಾದಮೇಲೆ ಇದೆಲ್ಲ ಸೇರಿ ಹನುಮಂತನ ಮಾಡಿದ ಎಲ್ಲ ಮಾಡೋದು ಲಾಸ್ಟಿಗೆ ರಾಮನ ವಿಗ್ರಹ ಮಾಡಿದ್ದಾನೆ. ಅದು ಸೆಲೆಕ್ಷನ್.
ಅವರು ಈ ರಾಮನ್ ವಿಗ್ರಹ ಕ್ರಿಯೇಟ್ ಮಾಡುವಾಗ ಫ್ಯಾಮಿಲಿ ಜೊತೆ ಏನಾದ್ರೂ ಡಿಸ್ಕಷನ್ಸ್ ಇತ್ತಾ?
ಅಂದ್ರೆ ಈ ತರ ವಿಗ್ರಹ ಇಲ್ಲಿವರೆಗೂ ಪ್ರೋಗ್ರೆಸ್ ಆಗಿದೆ, ನನಗೆ ಈ ತರ ಐಡಿಯಾ ಇದೆ, ನಾನು ಈ ರೀತಿಲಿ ಅದನ್ನ ಸ್ಟೈಲ್ ಮಾಡ್ತೀನಿ, ಆ ತರ ಏನಾದ್ರೂ ಡಿಸ್ಕಸ್ ಮಾಡಿದ್ರ ನಿಮ್ ಜೊತೆ? ಮತ್ತೆ ಮೂರ್ತಿ ಬಗ್ಗೆ ನಿಮಗೆ ಇದುವರೆಗೂ ಏನ್ ಗೊತ್ತು? ಜಾಸ್ತಿ ಹೇಳಕ್ ಆಗಲ್ಲ ಅಂತ ಗೊತ್ತು, ಬಟ್ ನಿಮಗೆ ಏನ್ ಗೊತ್ತು?
ಸ್ಟ್ಯಾಚ್ಯೂ ಅಂತ ನೋಡಿಲ್ಲ, ಅದು ಯಾವ ಥರ ಮಾಡಿದ್ ನೋಡಿಲ್ಲ, ಇದು ನೋಡಿಲ್ಲ. ಬಟ್ ಅವ್ನು ಹೇಳ್ತಾ ಇರೋ ಪ್ರಕಾರ ನೋಡಿದರೆ ಬಾಲರಾಮನ್ ಮಾಡಬೇಕಾದ್ರೆ 5 ವರ್ಷದ ಮಗು ಥರ ಮಾಡಬೇಕು. ಹೇಗೆ ಮಾಡಬೇಕು ಅಂದಾಗ ನಾವೆಲ್ಲ ಸುಮಾರು ಮಕ್ಕಳನ್ನ 3 ವರ್ಷದ 5 ವರ್ಷದ ಮಕ್ಕಳನ್ನೆಲ್ಲ ನೋಡ್ಕೊಂಡ್ ಬಂದೆ. ಒಂದೊಂದು ತಿಂಗಳು ಎಲ್ಲ ಹೋಗಿದ್ದಾನೆ, ಸುಮಾರು ಸ್ಕೂಲ್ ಎಲ್ಲ ಕಡೆ ಹೋಗಿ ನೋಡಿಕೊಂಡು ಹೇಗಿರ್ಬೋದು ಅಂತ ಒಂದು ಜಸ್ಟ್ ಇಮ್ಯಾಜಿನೇಷನ್ ತೊಗೊಂಡಿದ್ದಾನೆ. ಆಮೇಲೆ ಆ ಮುಖ ನೋಡಿದ್ರೆ ಅದೇ ಥರನೇ ಮೆಚುರಿಟಿ ಇರಬೇಕು ಮತ್ತು ಬಾಲನಂಗೂ ಕಾಣಬೇಕು. ಹಾಗೆ ಅದನ್ನು ಸುಮಾರೆಲ್ಲ ಸ್ಟಡಿ ಮಾಡಿಕೊಂಡು ಆಮೇಲೆ ಬೇರೆ ಅವ್ರ ಗುರುಗಳ ಹತ್ರ ಎಲ್ಲ ಡಿಸ್ಕಸ್ ಮಾಡಿ, ಮನೆ ಹತ್ರ ಡಿಸ್ಕಸ್ ಮಾಡಿಕೊಂಡು ಸ್ಟೇಜ್ ಬೈ ಸ್ಟೇಜ್ ಮಾಡ್ಕೊ ಹೋಗ್ತಾ ಬಂದಿದ್ದಾನೆ ಅಂತ ನನಗನ್ಸುತ್ತೆ. That's what I.
ಅಂದ್ರೆ ಅವ್ರ ಮನೆಯಲ್ಲಿ ಕೂಡ ಒಬ್ಬ ಚಿಕ್ಕ ಮಗ ಕೂಡ ಇದ್ದಾನೆ. ಅಂದ್ರೆ ಅದನ್ನ ಎಲ್ಲೋ ಮಾಡೋವಾಗ, ಆ ಮೂರ್ತಿನ ಕ್ರಿಯೇಟ್ ಮಾಡುವಾಗ ನನ್ ಮಗನೇ ಅಂತ ಅನ್ಕೊಂಡು ಆ ಒಂದು ಭಾವನೆಯಲ್ಲಿ ಕೂಡ ಮಾಡಿರ್ಬೋದು.
ಹೌದು ಹೌದು ಹೌದು, ಅದು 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 ಆ ಭಾವನೆಯಲ್ಲಿದೆ. ಎಲ್ಲ ಮಕ್ಕಳು ನೋಡಿದ್ದಾನೆ. 3-5 ವರ್ಷ ಮಕ್ಕಳು ಎಲ್ಲ ಸ್ಕೂಲ್ಗಳು ಹೋಗಿದ್ದಾನೆ. ಎಲ್ಲಿ ಹೋಗ್ತಿದ್ದು ಯಾರು ಹೇಳ್ತಾ ಇರಲಿಲ್ಲ. ಅಲ್ಲಿ ಹೋಗಿ ಕೂತು ಅಬ್ಸರ್ವ್ ಮಾಡಿ 3-4 ಅವರ್ಸ್ ಎಲ್ಲ ಅಬ್ಸರ್ವ್ ಮಾಡ್ಕೊಂಡು ಬಂದು ಬಂದು ಯೂಸ್ ಟು ಗ್ಯಾದರ್ ಇನ್ಫಾರ್ಮೇಷನ್. ಆಮೇಲೆ ಬೇರೆ ಕಡೆ ಎಲ್ಲ ತಿಳ್ಕೊಂಬಿಟ್ಟು ಆಮೇಲೆ ಸ್ಟಾರ್ಟೆಡ್ ಹಾಗೆ. ಆಮೇಲೆ guidelines, as per the guidelines given by the ಆ ಟ್ರಸ್ಟ್ ಕಮಿಟಿ ಏನು ಗೈಡ್ಲೈನ್ಸ್ ಅದನ್ನು ಫಾಲೋ ಮಾಡಿ ಅವ್ನ ಕೈಲಾದಷ್ಟು ಕರೆಕ್ಟಾಗಿ ಮಾಡಿದ್ದಾರೆ.
Thank you sir. So ಇದಾಗಿತ್ತು arun yogiraj ಅವರ ಆಫೀಸ್, ಅಂದ್ರೆ ಅವರ ಕಚೇರಿ. ಅವರು ಇರುವಂತ ಎಲ್ಲಾ ಬ್ಯೂಟಿಫುಲ್ ಸ್ಟ್ಯಾಚ್ಯೂಸ್ಗಳು ನಾವ್ ಎಲ್ಲಿ ನಿಂತಿದ್ದೀವಿ ಇಲ್ಲೇ ಮಾಡಿರೋದು. ಅಯೋಧ್ಯೆಯಲ್ಲಿ ಇರುವಂತ ರಾಮನ ಮೂರ್ತಿ ಅದನ್ನ ಅಯೋಧ್ಯದಲ್ಲಿ ಹೋಗಿ ಕ್ರಿಯೇಟ್ ಮಾಡಿರೋದು. ಅಂದ್ರೆ ಅವರ ಫ್ಯಾಮಿಲಿಯಿಂದ ನಾವ್ ಏನ್ ಕೇಳಿದ್ವಿ ಅಂದ್ರೆ ಇದನ್ನ ರಾಮ ವಿಗ್ರಹನ ಕ್ರಿಯೇಟ್ ಮಾಡಕ್ ಮುಂಚೆ ಅರುಣ್ ಅವರು ತುಂಬಾ ಅಂದ್ರೆ ಸ್ಕೂಲ್ಸ್ ಕಡೆ ಮಕ್ಕಳು ಎಲ್ಲಿ ಜಾಸ್ತಿ ಇರ್ತಾರೋ ಅಲ್ಲೆಲ್ಲ ಹೋಗಿ ಸ್ಟಡಿ ಮಾಡಿ, 5 ವರ್ಷದ ಮಗು ಅಂದ್ರೆ ಹೆಂಗಿರುತ್ತೆ ಆ ಫೀಚರ್ಸ್ ಎಲ್ಲ ತುಂಬಾ ಕ್ಲೋಸ್ ಆಗಿ ಸ್ಟಡಿ ಮಾಡಿ ಅಷ್ಟು ಬ್ಯೂಟಿಫುಲ್ ಹಾರ್ಡ್ ವರ್ಕ್ ಎಲ್ಲ ಹಾಕಿ ಅವರಿಂತ ಬ್ಯೂಟಿಫುಲ್ ವಿಗ್ರಹನ ಸೃಷ್ಟಿ ಮಾಡಿದ್ದಾರೆ. ಬನ್ನಿ, ನಮ್ ಜೊತೆ ಇನ್ನೊಬ್ರು ಗೆಸ್ಟ್ ಇದ್ದಾರೆ. ಅವ್ರು ಯಾರಂದ್ರೆ arun yogiraj ಅವರ ಎಲ್ಡರ್ ಬ್ರದರ್ ಸೂರ್ಯಪ್ರಕಾಶ್ ಅಂತ. ಅವರು ಕೂಡ ಒಬ್ರು ಸ್ಕಲ್ಪ್ಟರೆ. ಅವರು ಚಿಕ್ಕ ವಯಸ್ಸಿಂದ ಅರುಣ್ ಯೋಗಿರಾಜನ್ನ ನೋಡ್ಕೊಂಡು ಬಂದಿರಂತವ್ರು. ಅಂದ್ರೆ ಈ ಕಚೇರಿನಲ್ಲಿ ನೋಡ್ಬೋದು ಅವ್ರು ಎಂತ ಬ್ಯೂಟಿಫುಲ್ ವಿಗ್ರಹಗಳನ್ನ ಕ್ರಿಯೇಟ್ ಮಾಡ್ತಾ ಇದ್ದಾರೆ. ಇವರು ಕೂಡ ಅವರ ಟೂ ಹ್ಯಾಂಡ್ಸ್, ಅವರ ಬರೀ ಕೈಯಿಂದಲೇ ಸೃಷ್ಟಿ ಮಾಡ್ತಾ ಬರ್ತಾ ಇರೋದು. Sir, thank you so much Karnataka Tak ಜೊತೆ ಮಾತಾಡ್ತಾ ಇರೋದಕ್ಕೆ. ಸರ್, arun yogiraj ಅಂದ್ರೆ ಸ್ಕಲ್ಪ್ಟರ್ ಬಿಟ್ಟು ನೀವು ಅವ್ರನ್ನ ಚಿಕ್ಕ ವಯಸ್ಸಿಂದಲೂ ನೋಡ್ತಾ ಬಂದಿದ್ದೀರಾ. What was he like sir as a person?
Very simple, ತುಂಬ ಸಿಂಪಲ್ ಹುಡುಗ ಅವನು. ಯಾವುದೇ ಥರದ ಅಹಂಕಾರ ಆಗಲಿ ಅಥವಾ ಇನ್ನೊಂದಾಗಲಿ ಇಲ್ಲ. ತಾನಾಯಿತು, ತನ್ನ ಕೆಲಸ ಆಯಿತು. ಸ್ಪೋರ್ಟ್ಸಲ್ಲಿ ತುಂಬ ಆ್ಯಕ್ಟಿವ್ ಆಗಿದ್ದ. ವಾಲಿಬಾಲ್ ಅಂದರೆ ಅವನಿಗೆ ತುಂಬ ಇಷ್ಟ. ವಾಲಿಬಾಲ್ ಸ್ಟೇಟ್ನ ರೆಪ್ರೆಸೆಂಟ್ ಮಾಡಿದ್ದಾನೆ. ಆ್ಯಂಡ್ ಅವನಿಗೂ ಈ ಡ್ರಾಯಿಂಗ್ ಅಂತಂದರೆ ತುಂಬ ಇಷ್ಟ ಚಿಕ್ಕ ವಯಸ್ಸಿಂದನೂ. ಅವ್ನು ಚಿಕ್ಕ ವಯಸ್ಸಿಂದನೂ ಒಂದು ಸ್ವಲ್ಪ ದೊಡ್ಡ ದೊಡ್ಡ ಕೆಲಸಗಳು ಮಾಡಬೇಕು ಅನ್ನೋ ಒಂದು ಅಭಿಲಾಷೆಗಳು ಅವನ ಹತ್ರ ಇತ್ತು. ಆಮೇಲೆ ತಂದೆಗೆ ಪ್ರೀತಿಯ ಮಗ ಅವನು. ಯಾಕಂದರೆ ಚಿಕ್ಕವನಾಗಿರೋದ್ರಿಂದ ತುಂಬ ಪ್ರೀತಿ ಮಗ. ಇವತ್ತು ಭಾಳ ಹೆಮ್ಮೆ ಆಗ್ತದೆ ಆ ಒಂದು ವಿಚಾರ ಕೇಳಿದ್ರೇನೆ, ಆ ವಿಗ್ರಹ ಅರುಣ್ ಮಾಡಿರುವಂಥ ಮೂರ್ತಿ ಸೆಲೆಕ್ಟ್ ಆಗಿದೆ ಅನ್ನೋದು ತುಂಬ ಖುಷಿ ಆಗ್ತದಮ್ಮ.
ಅಂದ್ರೆ ಈ ದೇಶದಲ್ಲೇ ನಿಮ್ಮ ಫ್ಯಾಮಿಲಿ ಕೊಟ್ಟಂತ ಒಂದು ಕೊಡುಗೆ, ಒಂದು ಗಿಫ್ಟ್ ಅಂತ ಹೇಳ್ಬೋದು ನಿಮ್ಮ family contribution. It's a great truly honour sir talking to you and your family. Sir, ಇದು ಈ ಒಂದು ಕಲೆ ಏನಿದೆ, ಇದನ್ನ ನೀವೊಂದು ಮೂರ್ತಿ ಕ್ರಿಯೇಟ್ ಮಾಡಬೇಕಾದ್ರೆ ಅದನ್ನ ಕ್ರಿಯೇಟಿವ್ ಪ್ರಾಸೆಸ್ ಹೆಂಗಿರುತ್ತೆ ಸರ್? ಏನ್ ಯೋಚನೆ ಇಟ್ಟು ಯಾರ್ದಾದ್ರೂ ಮನಸ್ಸಲ್ಲಿ ಒಂದು ಫೋಟೋ ಇಟ್ಕೊಂಡು ನೀವು ಬಿಲ್ಡ್ ಮಾಡ್ತೀರಾ? What is that creative process?
ಮೊದಲನೇದಾಗಿ ಒಬ್ಬ ಕಲಾವಿದನಿಗೆ, ಅದು ಶಿಲ್ಪಿಗೆ ಮೊದಲನೇದಾಗಿ ಡ್ರಾಯಿಂಗ್ ಇರಬೇಕಮ್ಮ. ಡ್ರಾಯಿಂಗ್ ಬ್ಯಾಕ್ಗ್ರೌಂಡ್ ಇರಬೇಕು. ಆ ಡ್ರಾಯಿಂಗ್ ಇತ್ತು ಅಂತಂದರೆ ನಾವು ಒಂದು ಮೂರ್ತಿಯನ್ನು ತಯಾರು ಮಾಡೋದಕ್ಕೆ ಅನುಕೂಲ. ಆ ಡ್ರಾಯಿಂಗ್ನಲ್ಲಿ ನಾವಿದ್ದಾಗ ಅದು ಅಳತೆ ಪ್ರಮಾಣಗಳು ತುಂಬ ಮುಖ್ಯ ಆಗ್ತದೆ. ಅಳತೆ ಪ್ರಮಾಣಗಳು ಯಾವ ರೀತಿ ಅಂತಂದರೆ, ಒಂದು 3 ಅಡಿ ವಿಗ್ರಹ ಮಾಡ್ತು ಅಂತಂದರೆ ಅಮ್ಮನವ್ರದ್ದು ಒಂದು ಫೇಸ್ ಎಷ್ಟು ಬರಬೇಕು, ಕಿರೀಟ ಎಷ್ಟು ಬರಬೇಕು, ಪ್ರತಿಯೊಂದು ಬಾಡಿ ಲ್ಯಾಂಗ್ವೇಜು ಕೂಡ ಆ್ಯಡ್ ಆಗ್ತದಮ್ಮ. ಅದ್ರ ಜೊತೆಗೆ ಕಲ್ಲನ್ನು ನಾವು ಚಾಯ್ಸ್ ಮಾಡ್ಕೊಳ್ಳೋದು ಒಂದು ಬುದ್ಧಿವಂತಿಕೆ. ಅದರಲ್ಲೂ ಕೂಡ ಗಂಡು ಶಿಲೆ, ಹೆಣ್ಣು ಶಿಲೆ, ನಪುಂಸಕ ಶಿಲೆ ಅಂತ ಇರ್ತದೆ. ಅದನ್ನು ಶಿಲ್ಪಿ ಆದಂಥವನು ಯಾವುದೇ ಕಾರಣಕ್ಕೂ ಯಾರಿಗೂ ಅದನ್ನು ಬಿಟ್ಕೊಡೋದಿಲ್ಲ. ಅದು ಅವನಲ್ಲೇ ಉಳ್ಕೊಳ್ಳೋವಂಥ ಒಂದು ಕಡೆಯದಾಗಿ ಒಂದು ಸೀಕ್ರೆಟ್ ಅದು. ಈಗ ಅದು ನಮ್ಮ ತಂದೆಯವರಿಂದ ಬಂದಿದೆ ಅಂತಂದರೆ ನಮ್ಮ ತಂದೆಯವರು ಅದನ್ನು ಹೇಳ್ಕೊಟ್ಟಿರ್ತಾರೆ ಯಾವುದೇ ರೀತಿ ಅದನ್ನು ಆರಿಸ್ಬೇಕು, ಚಾಯ್ಸ್ ಮಾಡಬೇಕು ಅಂತ. ಅದಾದಮೇಲೆ ನಾವು ನೆಕ್ಸ್ಟ್ ಏನು ಮಾಡ್ತೀವಿ, ಅದನ್ನು ಒಂದು ಮಾರ್ಕಿಂಗ್ ಮಾಡ್ಕೊಳ್ತೀವಿ. ಡ್ರಾಯಿಂಗ್ ಹಿನ್ನೆಲೆ ಇರೋದ್ರಿಂದ ನಾವು ಅದನ್ನು ಚಾರ್ಕೋಲ್ನಲ್ಲಿ ಮಾರ್ಕ್ ಮಾಡ್ಕೊಳ್ತೀವಿ. ಚಾರ್ಕೋಲಲ್ಲಿ ಮಾರ್ಕ್ ಮಾಡಿ ಅದರ ಸ್ಟೇಜೆಲ್ಲ ತೆಗೆದು ತಿರ್ಗಾ ಅದಕ್ಕೆ ಮತ್ತೊಮ್ಮೆ ಅದಕ್ಕೆ ಅಳತೆ ಪ್ರಮಾಣಗಳನ್ನ ಅಳವಡಿಸಿ ಅದನ್ನು ಯಾವ ರೀತಿ ಒಂದು ಮೂರ್ತಿ ಮಾಡಿದ್ರೆ ಒಂದು ಇಮ್ಯಾಜಿನೇಷನ್ ನಮ್ಮ ಹತ್ರ ಬರಬೇಕು, ಆ ವಿಷನ್ ಬರಬೇಕು. ಅಷ್ಟು ತನ್ಮಯತೆ ಇದ್ರೇ ಒಂದು ಕಲೆ ಮಾಡೋದಕ್ಕೆ ಸಾಧ್ಯ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
Thank you so much sir. So ಇದಾಗಿತ್ತು ಅಂದರೆ ಅರುಣ್ ಯೋಗಿರಾಜ್ ಅವರು ಯಾವ ರೀತಿಯಲ್ಲಿ ಯಾವ ಅವರು ಕ್ರಿಯೇಟಿವ್ ಥಾಟ್ ಪ್ರಾಸೆಸ್ ಏನಿತ್ತು. ಫಸ್ಟು ಡ್ರಾಯಿಂಗ್ ಕ್ರಿಯೇಟ್ ಮಾಡ್ಕೋತಾರೆ, ನೆಕ್ಸ್ಟು ಮೆಷರ್ಮೆಂಟ್ಸ್ ಇರುತ್ತೆ. ಆ ಮೆಷರ್ಮೆಂಟ್ಸ್ ತಕ್ಕಂತೆಯೇ ಸ್ಕಿಲ್ಫುಲಿ, ಆರ್ಟ್ಫುಲಿ, ತುಂಬ ಕೇರ್ಫುಲ್ಲಾಗಿ ಮಾಡಬೇಕು. ಅಂದರೆ ಈ ಫುಲ್ ಫ್ಯಾಮಿಲಿ ಟ್ಯಾಲೆಂಟ್ ಎಷ್ಟರ ಮಟ್ಟಿಗೆ ಅಂತ ಇದೆ ಅಂತ ನಾವು ಇದರಲ್ಲೇ ಅರ್ಥ ಮಾಡ್ಕೋಬೋದು. ನಾವು ಇದಾಯಿತು ಮೈಸೂರಲ್ಲಿ ಯೋಗಿರಾಜ್, ಅರುಣ್ ಯೋಗಿರಾಜ್ ಅವರ ಮನೆಯಲ್ಲಿ ಅವರ ಕುಟುಂಬಸ್ಥರ ಮಾತು. ಕ್ಯಾಮ್ರಾ ಪರ್ಸನ್ ಮಧು ಜೊತೆ Anagha Keshav for Karnataka Tak from Mysuru.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.